ಬಹುತೇಕ ವಕೀಲರ ಇತಿಹಾಸದಲ್ಲಿ ಇದುವರೆಗೂ ಸಮುದಾಯದ ಹೆಸರಿನಲ್ಲಿ ವಕೀಲರ ಸಂಘಟನೆ ಇರಲಿಲ್ಲ. ಕರ್ನಾಟಕ ಬಾರ್ ಕೌನ್ಸಿಲ್ ಸಂಘಟನೆ ಇದೆ. ಎಲ್ಲ ಜನ ಇಡೀ ಕರ್ನಾಟಕದಲ್ಲಿ ಯಾರು ವಕೀಲಿಕೆ ಓದಿರೋ ಎಲ್ಲರಿಗೋಸ್ಕರ ಒಂದು ಸಂಘಟನೆ. ನ್ಯಾಷನಲ್ ಬಾರ್ ಕೌನ್ಸಿಲ್ ಇದೆ, ಅದು ಸಹ ಇಡೀ ದೇಶದ ವಕೀಲರಿಗೋಸ್ಕರ ಸಂಘಟನೆ. ಆದರೆ ಸಮುದಾಯದ ವಕೀಲರ ಸಂಘಟನೆ ಎಲ್ಲಿ ಸಹ ಇರಲಿಲ್ಲ. ಸಮುದಾಯಕ್ಕೋಸ್ಕರ ವಕೀಲರ ಸಂಘಟನೆ ಎದಕ್ಕೋಸ್ಕರ ಮಾಡ್ಯಪ್ಪ ಅಂತಂದ್ರೆ, ಸಮುದಾಯದ ಮಕ್ಕಳಿಗೋಸ್ಕರ ಏನು ಹೋರಾಟ ನಡೆಯುತ್ತೆ, ಮೀಸಲಾತಿ ಹೋರಾಟ, ಆ ವಕೀಲರ ಹೋರಾಟ, ಆ ಒಂದು ಹೋರಾಟಕ್ಕೆ ಎರಡ್ ಸಾವಿರದ ಇಪ್ಪತ್ತ ನಾಲ್ಕನೇ ಇಸ್ವಿಯಲ್ಲಿ, ಎಪ್ಪತ್ ಇಪ್ಪತ್ತ್ ಮೂರನೇ ಇಸ್ವಿಯಲ್ಲಿ ಹೊಸದಾಗಿ ಮುಖ್ಯಮಂತ್ರಿ ಸಿದ್ದರಾಮಯ್ಯ ಸರ್ಕಾರ ಬಂದ ಮೇಲೆ ನಮ್ಮ ಹೋರಾಟದಿಂದ ಗೆದ್ದಂತ ಶಾಸಕರುಗಳು ಅಧಿವೇಶನದಲ್ಲಿ ಧ್ವನಿ ಎತ್ತಿಲ್ಲ. ಹಾಗಾಗಿ ಹಿಂದೆ ಹಿಂದಿನ ಸರ್ಕಾರದಲ್ಲಿ ಬಸವನಗೌಡರು ಪಾಟೀಲರು, ಸಿ ಸಿ ಪಾಟೀಲರು, ಸಿದ್ದು ಸವದಿಯವರು ಅನೇಕ ಧ್ವನಿ ಎತ್ತಾ ಇದ್ರು, ಅರವಿಂದ್ ಬೆಲ್ಲದವರು ಅನೇಕ ಧ್ವನಿ ಎತ್ತಾ ಇದ್ರು. ಈ ಸರ್ಕಾರ ಬಂದ್ಮೇಲೆ ಧ್ವನಿ ಎತ್ತಲಿಕ್ಕೆ ಶಾಸಕರ ಅವಕಾಶ ಕೊಟ್ಟಿಲ್ಲ. ಹಾಗಾಗಿ ನಮ್ಮ ಜನ ಏನಂದ್ರು, ಅಪ್ಪಾರೆ ನಿಮ್ಮ ಶಾಸಕರ ಮೇಲೆ ನೀವೇ ಹೋಗ್ರಿ, ಒಂದ್ಸರಿ ಹೋಗಿ ಮನವಿ ಮಾಡ್ಕೊಳ್ರಿ, ಧ್ವನಿ ಎತ್ತಿ ಮಾತಾಡ್ರಪ್ಪ ಅಂತೇಳಿ. ನಾನು ಎಲ್ಲಾ ಶಾಸಕರ ಮನೆಗೆ ಹೋಗಿ ಮನವಿ ಮಾಡ್ಕೊಂಡೆ. ಹಿಂದೆ ಹೆಂಗಿತ್ತು, ಟೊಯೇ ಬೇಕು ಅಂತೇಳಿ ಮುಖ್ಯಮಂತ್ರಿ ಮನೆಗೆ ಹೋಗ್ತಾ ಇದ್ವಿ. ಈಗ ನಮ್ಮ ಶಾಸಕರ ಮನೆಗೆ ಹೋಗಿ ಮಾತಾಡ್ರಪ್ಪ ಅಂತೇಳಿ ಮನವಿ ಮಾಡ್ಕೊಂಡು ಮಟ್ಟಕ್ಕೆ ಹೋದ್ವಿ. ಅದು ಯಾರು ಶಾಸಕರು ಮಾತಾಡ್ಲಿಲ್ಲ. ಗೌಡ್ರು ಕೊನೆಯ ದಿನ ಅಧಿವೇಶನದಲ್ಲಿ ಮಾತಾಡ್ಲಿಕ್ಕೆ ಅವಕಾಶ ಇಟ್ಕೊಂಡ್ರು. ಅಷ್ಟೊತ್ತಿಗೆ ಅಧಿವೇಶವನ್ನೇ ಅಡ್ಜಸ್ಟ್ ಮಾಡ್ಬಿಟ್ರು. ಅವಾಗ ವಿಚಾರ ಮಾಡಿದ್ವಿ, ನಾವು ನಂಬಿರ್ತಕ್ಕಂಥ ಶಾಸಕಾಂಗದವರು ಧ್ವನಿ ಎತ್ತಿಲ್ಲ, ಹಾಗಾಗಿ ನಮ್ಮ ಪರವಾಗಿ ಪತ್ರಿಕಾ ರಂಗ ನಮ್ಮ ಸಪೋರ್ಟ್ ಇದ್ದೇ ಐತಿ, ಕಾರ್ಯಾಂಗವಾಗಿ ನಾವು ನೀವೇ ಕೆಲಸ ಮಾಡಕತ್ತೀವಿ, ಇನ್ನು ನ್ಯಾಯಾಂಗದವ್ರನ್ನ ಇಟ್ಕೊಂಡಾದ್ರೂ ನಾವು ನ್ಯಾಯ ಪಡಿಬೇಕಂತೇಳಿ ನಾವೆಲ್ಲರೂ ಇಡೀ ಕರ್ನಾಟಕದ ನಮ್ಮೆಲ್ಲ ವಕೀಲರನ್ನ ಸಂಘಟನೆ ಮಾಡಿದ್ವಿ. ನಮ್ಮ ಸಮುದಾಯದ ವಕೀಲರು ಎಂದೂ ಸಂಘಟನೆ, ಯಾಕಂದ್ರೆ ಎಲ್ಲರೂ ಜಾತಿ ರಹಿತವಾಗಿ ಕಾಯಕ ಮಾಡ್ಕೊಂಡ್ ಬಂದಿರತಕ್ಕಂಥದ್ದು. ಕುಲ ಹದಿನೆಂಟು ಸಮುದಾಯಗಳಿಗೆ ನ್ಯಾಯ ಕೊಟ್ಟಂತ ಸಮುದಾಯ ನಮ್ಮ ವಕೀಲರ ಸಮುದಾಯ. ಆದ್ರೆ ಈ ಮೀಸಲಾತಿ ಹೋರಾಟಕ್ಕೆ ಶಾಸಕಾಂಗ ಧ್ವನಿ ಎತ್ತದೇ ಇರೋ ಕಾರಣಕ್ಕೆ ನ್ಯಾಯಾಂಗದ ಧ್ವನಿ ಎತ್ತಬೇಕನ್ನೋ ಉದ್ದೇಶಕ್ಕೋಸ್ಕರವಾಗಿ ನಮ್ಮ ಒಂದೇ ಒಂದು ಮನವಿಗೆ ಸುಮಾರು ಎರಡು ಸಾವಿರಕ್ಕಿಂತ ಹೆಚ್ಚು ವಕೀಲರು ಬೆಳಗಾವಿಯಲ್ಲಿ ಸೆಪ್ಟೆಂಬರ್ ಇಪ್ಪತ್ತೆರಡನೇ ತಾರೀಕು ಒಂದೇ ವೇದಿಕೆಯಲ್ಲಿ ಕೂಡುವ ಮೂಲಕವಾಗಿ ಪಂಚಮಸಾಲಿ ಲಿಂಗಾಯತ್ ವಕೀಲರು ಎಲ್ಲರಿಗೂ ನ್ಯಾಯ ಕೊಡ್ತಾರೆ. ಸಂದರ್ಭ ಅಂದ್ರೆ ತಮ್ಮ ಸಮಾಜದ ಮಕ್ಕಳಿಗೆ ನ್ಯಾಯ ಕೊಡಿಸ್ಲಿಕ್ಕೆ ನಾವು ಸಿದ್ಧರಿದ್ದೀವಿ ಅನ್ನೋದನ್ನ ತೋರಿಸ್ಕೊಡೋ ಮೂಲಕ ಇಡೀ ಕರ್ನಾಟಕ ಇತಿಹಾಸದಲ್ಲಿ ಅಷ್ಟೊಂದು ದೊಡ್ಡ ಪ್ರಮಾಣದಲ್ಲಿ ವಕೀಲರ ಸಂಘಟನೆ ಆಗ್ಲಿಕ್ಕೆ ನಮ್ಮ ವಕೀಲರ ಆ ನೀರ ಆ ಕ್ರಿಯಾತ್ಮಕವಾದಂತಹ ಕೆಲಸ, ಪ್ರಾಮಾಣಿಕ ಕೆಲಸ ಎಂದು ಮರೀಲಿಕ್ಕೆ ಸಾಧ್ಯವಿಲ್ಲ. ಯಾವಾಗ ವಕೀಲರು ಬೆಳಗಾವಿಯಲ್ಲಿ ಸಂಘಟನೆ ಮಾಡಿದ್ರು, ಆ ಸಂದರ್ಭದಲ್ಲಿ ಸ್ವಯಂ ಸ್ಫೂರ್ತಿಯಿಂದ ವಕೀಲರ ಕಾರ್ಯವನ್ನು ಮೆಚ್ಚಿ ಅವರು ಎಂದೂ ಜನಪ್ರತಿನಿಧಿಗಳ ಆಮಂತ್ರಣ ಕೊಟ್ಟಿದ್ದಿಲ್ಲ, ವಕೀಲರು ಅಷ್ಟೇ ಕಾರ್ಯಕ್ರಮ ಮಾಡಬೇಕಿತ್ತು. ಅವರ ಕಾರ್ಯವನ್ನು ಮೆಚ್ಚಿ ಸ್ವತಃ ಬಸವನಗೌಡರು ಆ ಸಭೆಗೆ ಹೋದ್ರು, ನಮ್ಮ ವಿನಯ್ ಕುಲಕರ್ಣಿ ಅವರು ಸಭೆಗೆ ಹೋದ್ರು, ಸಿ ಸಿ ಪಾಟೀಲ್ ಅವರು ಬಂದ್ರು, ಮಂಜುನಾಥ್ ಕುನ್ನೂರವರು, ಎ ಬಿ ಪಾಟೀಲ್ರು, ಶಿವಶಂಕರ್, ಅನೇಕ ಜನಪ್ರತಿನಿಧಿಗಳು ಬಂದ್ಬಿಟ್ಟು ಇದುವರೆಗೂ ನಮ್ಮ ಹೋರಾಟದಲ್ಲಿ ಎಲ್ಲರೂ ವೇದಿಕೆ ಕೂತ್ಕೊಂತಿದ್ರು. ಅವರೆಲ್ಲ ನಾಯಕರುಗಳು ನಮ್ಮನ್ನ ಗುರುಗಳ ವೇದಿಕೆ ಮೇಲೆ ಕುಂಡಿಸಿ ವಕೀಲರ ಮಾತಿಗೆ ಬೆಲೆ ಕೊಟ್ಟು ಎಲ್ಲರೂ ಕೇಳಕ್ ಕೂತ್ಕೊಂಡು ಸಮಾಜಕ್ಕೆ ಒಂದು ಒಳ್ಳೆಯ ಸಂದೇಶ ಕೊಡುವಂತ ಕೆಲಸವನ್ನು ವಕೀಲರ ಪರಿಷತ್ ಮೂಲಕವಾಗಿರ್ತಕ್ಕಂಥದ್ದನ್ನ ಮರೀಲಿಕ್ಕೆ ಸಾಧ್ಯವಿಲ್ಲ.
ಯಾವಾಗ ವಕೀಲರು ಬೆಳಗಾವಿಯಲ್ಲಿ ಸುಮಾರು ಮೂರ್ನಾಲ್ಕು ಸಾವಿರ ಸಂಖ್ಯೆಯಲ್ಲಿ ಕೋರ್ಟ್ ಹಾಕೊಂಡು ಬಂದು ಸಂಘಟನೆ ಮಾಡಿದ ಮೇಲೆ ಅವಾಗ ನಮ್ಮ ಮುಖ್ಯಮಂತ್ರಿಗಳು ನಮ್ಮನ್ನು ಕರೆದು ಮಾತುಕತೆ ಮಾಡಿದ್ರು. ಅಲ್ಲಿವರೆಗೂ ನಮ್ಮನ್ನು ಮಾತುಕತೆ ಮಾಡ್ತಾರೆ ಅವಕಾಶ ಕೊಟ್ಟಿದ್ದಿಲ್ಲ. ನಾವೆಷ್ಟೇ ಕೈಯಲ್ಲಿ ಲಿಂಗ ಪೂಜೆ ಮಾಡ್ಕೊಂಡು ಬೀದಿಗೆ ಹೋರಾಟ ಮಾಡಿದ್ರು ನಮ್ಮನ್ನು ಮಾತುಕತೆ ಕಲಿ. ಯಾವಾಗ ಮೂರ್ನಾಲ್ಕು ಸಾವಿರ ಮಂದಿ ಬೆಳಗಾವಿಯಲ್ಲಿ ಕುಂತಾರ, ವಕೀಲರು ಕೋರ್ಟ್ ಹಾಕೊಂಡು ಕುಂತಾರ ಅಂತಂದ್ರೆ ಇವ್ರನ್ನ ಕಡೆಗಣಿಸಬಾರ್ದು ಅಂತೇಳಿ ಮಾನ್ಯ ಮುಖ್ಯಮಂತ್ರಿಗಳು ವಿನಯ್ ಕುಲಕರ್ಣಿ ಮೂಲಕ ಸಂಧಾನ ಮಾಡಿ ತಮ್ಮ ಗೃಹ ಕಚೇರಿ ಸಭೆ ಕರೆದ್ರು. ಆ ಸಭೆಗೆ ಎಲ್ಲರೂ ಸಹ ಬಂದಿದ್ವಿ, ನಾವೆಲ್ಲ ಗೌಡ ಸಮೇತ ಎಲ್ಲರೂ ಬಂದು ಭಾಗವಹಿಸಿದ್ವಿ. ಆದ್ರೆ ಉಪಮುಖ್ಯಮಂತ್ರಿಗಳು ಮತ್ತು ಮುಖ್ಯಮಂತ್ರಿಗಳು ಸ್ಪಂದನೆ ಕೊಡ್ಲಿಲ್ಲ. ನಾವು ಕೊನೆಗೆ ನಿಮಗೆ ಟೂ ಎ ಕೊಡ್ಲಿಕ್ಕೆ ಆಗಲಿಲ್ಲ, ಹಿಂದಿನ ಸರ್ಕಾರ ಕೊಟ್ಟಿದ್ದ ಟೂ ಡಿ ಯಾರ ನಮ್ಮನ್ನು ಕೊಡ್ರಿ ಅಂತಂದ್ರೆ ಅದನ್ನು ಅವ್ರಿಗೆ ಸದ್ಯಕ್ಕೆ ಏನೋ ತೀರ್ಮಾನ ತೀರ್ಕೊಳಕ್ಕಾಗಲ್ಲ. ಆಯ್ತು, ಟೂ ಎ ಬೇಡ, ಟೂ ಡಿ ಬೇಡ, ಕೊನೆ ಪಕ್ಷ ಎಲ್ಲಾ ನಮ್ಮ ಲಿಂಗಾಯತ ಒಳ ಲಿಂಗಾಯತ ಒಳಪಂಗಡದವ್ರನ್ನ ಕೇಂದ್ರಕ್ಕಾದ್ರೂ ಶಿಫಾರಸು ಮಾಡ್ರಿ ಮುಖ್ಯಮಂತ್ರಿಗಳು ಮನವಿ ಮಾಡ್ಕೊಂಡ್ವಿ. ಮುಖ್ಯಮಂತ್ರಿಗಳು ಮೌನ ಆದ್ರು. ಅದಕ್ಕೆ ಅವತ್ತು ವಿಚಾರ ಮಾಡಿದ್ವಿ, ಹಿಂಗ ಬಿಟ್ರೆ ಸರಿಯಲ್ಲ, ಸುವರ್ಣ ವಿಧಾನಸೌಧ ಮುತ್ತಿಗೆ ಹಾಕ್ಬೇಕು ಅಂತೇಳಿ ಡಿಸೆಂಬರ್ ಹತ್ತನೇ ತಾರೀಕು ವಕೀಲರ ನೇತೃತ್ವದಲ್ಲಿ ಲಕ್ಷಾಂತರ ಸಂಖ್ಯೆ ನಾವೆಲ್ಲ ಮುತ್ತಿಗೆ ಹಾಕ್ಲಿಕ್ಕೆ ಪ್ರಯತ್ನ ಪಟ್ಟಾಗ ಅವತ್ತು ಬಹಳ ದೊಡ್ಡ ಮಾರಣಾಂತಿಕವಾದಂತ ಅಲ್ಲೇ ನಮ್ಮ ನಮ್ಮ ಪೊಲೀಸ್ ಅಮಾಯಕ ಪೊಲೀಸರಿಗೆ ಕುಮ್ಮಕ್ಕು ಕೊಟ್ಟು ನಮ್ಮ ಬಿನ್ ಡ್ರೆಸ್ ಮೇಲೆ ಕಾನೂನು ಬಾಹಿರ ಮೇಲೆ ಹಲ್ಲೆ ಮಾಡಿದ್ರು. ಹಲ್ಲೆ ಮಾಡಿದ್ರೆ ನಮಗೆ ನೋವಾಯಿತು. ಕರ್ನಾಟಕದ ಇತಿಹಾಸದಲ್ಲಿ ಯಾವುದೇ ಜನಾಂಗದವರು ನ್ಯಾಯಕ್ಕಾಗಿ ಹೋರಾಟ ಮಾಡಿದಾಗ ಯಾವುದೇ ಸರ್ಕಾರ ಹಲ್ಲೆ ಮಾಡಿದ್ದಿಲ್ಲ. ಅನೇಕ ಸಮುದಾಯದವರು ಹಿಂದೆ ಬೊಮ್ಮಾಯಿ ಇದ್ದ ಸಂದರ್ಭದಲ್ಲಿ ದಲಿತರು ಒಳ ಮೀಸಲಾತಿ ಹೋರಾಟ ಮಾಡಿದ್ರು, ಆಲಮತದವರು ಹೋರಾಟ ಮಾಡಿದ್ರು, ವಾಲ್ಮೀಕಿ ಜನರು ಹೋರಾಟ ಮಾಡಿ ಯಾರ ಮೇಲೆ ಸಹ ಮಾರಣಕ್ಕೆ ಹಲ್ಲೆ ಆಗಿದೆ. ನಾವು ಬೊಮ್ಮಾಯಿಯವ್ರ ಮನೆ ಮುಂದೆ ಎರಡು ಸಾರಿ ಸತ್ಯಾಗ್ರಹ ಮಾಡಿ ನಮ್ಮ ಮೇಲೆ ಹಲ್ಲೆ ಆಗಿದ್ದಿಲ್ಲ. ಜಗದೀಶ್ ಶೆಟ್ಟರ್ ಮುಖ್ಯಮಂತ್ರಿ ಹೋರಾಟ ಮಾಡಿದ್ರು ನಮ್ಮ ಮೇಲೆ ಹಲ್ಲೆ ಆಗಿಲ್ಲ. ಆದ್ರೆ ಅವತ್ತಿನ ನಮ್ಮ ಹಲ್ಲೆ ಇಡೀ ನಮ್ಮ ಲಿಂಗಾಯತರ ಸ್ವಾಭಿಮಾನ ಕೆಡ್ತು. ನಮಗೆ ಒಡೆದ್ರು ಅಂತೇಳಿ ನಾವು ಯಾರು ಸಹ ವಾಪಸ್ ಹೋಗ್ಲಿಲ್ಲ. ಅದನ್ನ ಮತ್ತಷ್ಟು ಕ್ರಾಂತಿ ತೆಗೆದುಕೊಂಡ್ವಿ. ಆ ಸಂದರ್ಭದಲ್ಲಿ Yatnal ಗೌಡರು, ಸಿ ಸಿ ಪಾಟೀಲ್ರು, ಅರವಿಂದ್ ಅನೇಕ ಸಲಹೆ ಕೊಟ್ಟರು. ಇದುವರೆಗೂ ನಮ್ಮ ಮೇಲೆ ಒಳಗಡೆ ನಮಗೆ ಪೊಲೀಸ್ ಹೊಡಿತಿದ್ರು, ವರ್ಷ ಮನೆಗೆ ಹೋಗ್ತಿದ್ವಿ, ನಮ್ಮ ಜನರಿಗೆ ನ್ಯಾಯ ಸಿಗ್ತಿದ್ದಿಲ್ಲ. ನಾವು ಹೈಕೋರ್ಟಿಗೆ ಪ್ರಶ್ನೆ ಮಾಡೋಣ ಅಂತ ಹೇಳಿ ನಮ್ಮ ಸಮುದಾಯದ ವಕೀಲರ ಮುಖಾಂತರವಾಗಿ ಹೈಕೋರ್ಟಲ್ಲಿ ಪ್ರಶ್ನೆ ಮಾಡಿದಾಗ ಕರ್ನಾಟಕದ ಜುಡಿಷಿಯಲ್ ಇತಿಹಾಸದಲ್ಲಿ ಒಂದು ಜನಾಂಗಕ್ಕೆ ಆಗಿರ್ತಕ್ಕಂಥ ಅನ್ಯಾಯದ ಪರವಾಗಿ ಒಂದು ಹೈಕೋರ್ಟು ನ್ಯಾಯವನ್ನು ಕೊಡುವಂತ ತೀರ್ಪನ್ನು ಕೊಡ್ತು. ಆ ತೀರ್ಪು ನಮ್ಮ ಹೋರಾಟಕ್ಕೆ ದೊಡ್ಡ ಶಕ್ತಿಯನ್ನು ತಂದು ಕೊಡ್ತು. ಕೊನೆಗೆ ಆ ತೀರ್ಪು ಅದು ವಜಾ ಮಾಡ್ಬೇಕಂತ ಮತ್ತೊಮ್ಮೆ ಕರ್ನಾಟಕ ಸರ್ಕಾರದವರು ವಾದ ಮಂಡನೆ ಮಾಡಿದ್ರು. ಆದ್ರೂ ಸಹ ಆ ತೀರ್ಪು ಮತ್ತೆ ನಮ್ಮ ಪರವಾಗಿ ಬಂತು. ಅಂದ್ರೆ ಉದ್ದೇಶ ಏನಪ್ಪಾ ಅಂತಂದ್ರೆ ನಮಗೆ ಇಲ್ಲಿ ಯಾರ ಮೇಲೆ ಸಿಟ್ಟಿಲ್ಲ, ಇನ್ಮೇಲೆ ಯಾವುದೇ ಕೇವಲ ಲಿಂಗಾಯತರು ಅಷ್ಟೇ ಅಲ್ಲ, ಯಾವುದೇ ಸಮುದಾಯದವರು ಪ್ರಾಮಾಣಿಕ ಹೋರಾಟ ಮಾಡ್ಬೇಕಾದ್ರೆ ಯಾವುದೇ ಸರ್ಕಾರಗಳು ಕಾನೂನು ಬಾಹಿರವಾಗಿ ದುಡ್ಡು ದೇಶ ಹೋರಾಟ ಮಾಡ ಹೊಡಿಬಾರ್ದು ಅಂತೇಳಿ ಇವತ್ತು ಇಡೀ ದೇಶಕ್ಕೆ ಒಂದು ನ್ಯಾಯವನ್ನು ಕೊಡೋದು ಕೆಲಸ ಮಾಡಿದ ಕೀರ್ತಿ ಅದು ಪಂಚಮಸಾಲಿ ವಕೀಲರ ಪರಿಷತ್ಗೆ ಸಲ್ಲುತ್ತೆ ಅನ್ನುವಂಥ ಮಾತು ಹೇಳಕ್ಕೆ ಇಚ್ಛೆ ಪಡ್ತೀನಿ. ನಿಮ್ಗೆ ಸಂಘಟನೆ ಆಗದೆ ಹೋಗಿದ್ರೆ ನಮ್ಮ ಹೋರಾಟ ಎಲ್ಲೇ ಒಂದ್ ಕಡೆ ಕಾನೂನಿನ ಹಿನ್ನಡೆ ಆಗ್ತಿತ್ತು, ಅಮಾಯಕ ವರ್ಷ ಮನೆ ಬರ್ತೀವಿ. ಇವತ್ತು ನಮ್ಮ ಜನಕ್ಕೆ ಹೊಡೆತ ಬಿದ್ದಿರ್ಬೋದು. ನಿಮ್ಮ ನ್ಯಾಯದ ಪ ನಿಮ್ಮ ನ್ಯಾಯದ ಹೈಕೋರ್ಟ್ನ ಆದೇಶದಿಂದ ಅನೇಕ ವಕೀಲರು ಇವತ್ತು ನ್ಯಾಯ ಸಿಕ್ಕಿದೆ. ಇದೆಲ್ಲರ ಜೊತೆಯಲ್ಲಿ ಇವತ್ತು ಮುಂದುವರೆದ ಭಾಗವಾಗಿ ಆರು ತಿಂಗಳು ಇವತ್ತು ವಾದ ಪ್ರತಿವಾದ ಆಯಿತು. ನಮ್ಮ ಪರವಾಗಿ ತೀರ್ಪು ಬಂದಿದೆ. ಹೈ ಸರ್ಕಾರಕ್ಕೆ ಸಂದೇಶ ಕೊಟ್ಟಿದ್ದಾರೆ ಹೈಕೋರ್ಟ್ನವರು, ಕೂಡ ಆರು ತಿಂಗಳು ಎಂಕ್ವೈರಿ ಮಾಡಬೇಕು. ನಾವು ಹೊಡೆದೇವೋ ಅಥವಾ ಪೊಲೀಸರು ಹೊಡೆದಾರ ಗೊತ್ತಿಲ್ಲ, ನೀವು ತನಿಖೆ ಮಾಡಿ ವರದಿ ಕೊಡಲಿ ಅನ್ನೋಂಥ ಸ್ಪಷ್ಟ ಸಂದೇಶ ಕೊಟ್ಟು ಅದು ನಮ್ಮ ಹೋರಾಟಕ್ಕೆ ಒಂದು ದೊಡ್ಡ ಗೆಲುವು ಅಂತ ಹೇಳ್ತಾ, ಈಗ ನಮ್ಮಿರತಕ್ಕಂಥ ದೊಡ್ಡ ಸವಾಲೇನಪ್ಪ ಅಂದ್ರೆ ಜಾತಿ ಗಣತಿ. ಎರಡ್ ಸಾವಿರದ ಹದಿನೈದನೇ ಇಸ್ವಿಯಲ್ಲಿ ಅವತ್ತಿನ ಸರ್ಕಾರ ಕಾಂತರಾಜ್ ವರದಿ ಮೂಲಕ ಜಾತಿ ಗಣತಿ ಮಾಡ್ತಾರೆ. ಆ ವರದಿ ಮೊನ್ನೆ ಇನ್ನೂ ಅದು ಅಧಿಕೃತ ಪ್ರಕಟಗೊಂಡಿಲ್ಲ. ಆದ್ರೆ ಮಾಧ್ಯಮದ ಮಾಹಿತಿ ಪ್ರಕಾರ ಲಿಂಗಾಯತ ಸಂಖ್ಯೆ ಬಹಳ ಕಡಿಮೆ ಇದೆ. ಇಸ್ಲಾಂ ಸಮಾಜದಲ್ಲಿರ್ತಕ್ಕಂಥ ಅನೇಕ ಒಳಪಂಗಡದವರು ತಮ್ಮ ಒಳಜಾತಿ ಬರೆಸಿದಾಗ ಅವರೆಲ್ಲರನ್ನೂ ಮುಸ್ಲಿಮರಂತ ಕ್ರೋಢೀಕರಣ ಮಾಡಿ ಅವ್ರ ಜನಸಂಖ್ಯೆ ತೋರಿಸಿದ್ರು. ನಮ್ಮ ಲಿಂಗಾಯತ ಒಳಪಂಗಡದವರು ತಮ್ಮ ಜಾತಿಯ ಹೆಸರನ್ನ ಮೆನ್ಷನ್ ಮಾಡ್ಕೊಂಡಾಗ ನಮ್ಮ ಲಿಂಗಾಯತ ಅಂತ ತೋರಿಸ್ತಿಲ್ಲ, ಅವ್ರನ್ನ ಬೇರೆ ಬೇರೆ ತೋರಿಸಿದಕ್ಕೆ ನಮ್ಮ ಸಂಖ್ಯೆ ಕಡಿಮೆ ಆಯ್ತು ಅನ್ನುವಂಥ ಒಂದು ನೋವು ಇಡೀ ಅಖಂಡ ಲಿಂಗಾಯತ ಸಮಾಜಕ್ಕಿದೆ. ಒಕ್ಕಲಿಗ ಸಮುದಾಯದವ್ರು ನೋವು ಮಾಡ್ಕೊಂಡ್ರು. ನಮ್ಮ ಸೋರಿಕೆ ಮಾಹಿತಿ ಪ್ರಕಾರ ಪಂಚಮಸಾಲಿ ಸಂಖ್ಯೆ ಎಷ್ಟಾಗೈತಪ್ಪ ಅಂದ್ರೆ ಕೇವಲ ಹದಿನಾರು ಲಕ್ಷ. ನಾವು ಲೋಕ ಲೋಕಸಭಾ ಕ್ಷೇತ್ರದ ಮೇಲೆ ನಮ್ಮ ಜನಾಂಗದ ಜನಸಂಖ್ಯೆ ನೋಡಿದ್ರೆ ಹದಿನಾರು ಲಕ್ಷ ಆಗುತ್ತೆ. ನಮ್ಮ ಒಟ್ಟು ಜನಸಂಖ್ಯೆ ಬರೀ ಹದಿನಾರು ಲಕ್ಷ ತೋರಿಸಿದ್ದು. ಕೊನೆಗೆ ಅನೇಕರೆಲ್ಲ ಹೋರಾಟ ಮಾಡಿದ ಪರಿಣಾಮ ರಾಜ್ಯ ಸರ್ಕಾರ ವಾಪಸ್ ಪಡ್ಕೊಳ್ತು, ಇಂದಿನ ಜಾತಿ ಗಣಿತ ಅವೈಜ್ಞಾನಿಕವಾಗಿದೆ ಅಂತ. ಈಗ ಮತ್ತೊಮ್ಮೆ ಜಾತಿ ಗಣತಿ ಮಾಡಲಿಕ್ಕೆ ಸರ್ಕಾರ ಮುಂದಾಗಿದೆ. ನಿಮಗೆ ಒಂದು ಮಾಹಿತಿ ಹೇಳಕ್ಕೆ ಇಚ್ಛೆ ಪಡ್ತೀನಿ. ಸಂವಿಧಾನದ ಪ್ರಕಾರ ಜಾತಿ ಗಣತಿ ಮಾಡುವಂತ ಪರಮಾಧಿಕಾರ ಇರ್ತಕ್ಕಂಥದ್ದು ಕೇವಲ ಕೇಂದ್ರ ಸರ್ಕಾರಕ್ಕೆ ಮಾತ್ರ. ಕೇಂದ್ರ ಸರ್ಕಾರದವರು ಮೊನ್ನೆ ಆದೇಶ ಮಾಡಿದ್ದಾರೆ, ಎರಡ್ ಸಾವಿರದ ಇಪ್ಪತ್ತಾರನೇ ಇಸ್ವಿಯಲ್ಲಿ ನಾವು ಜಾತಿ ಗಣತಿ ಮಾಡ್ತೀವಿ. ಸುಮಾರು ಮೂವತ್ತು ವರ್ಷ ನಂತರ ಫಸ್ಟ್ ಟೈಮ್ ಜಾತಿ ಗಣತಿ ಮಾಡ್ಲಿಕ್ಕಂತದ್ದು. ಇಂತಹ ಸಂದರ್ಭದಲ್ಲಿ ನಾವು ಪಂಚಮಸಾಲಿಗಳು ನಮ್ಮ ಮಾಹಿತಿ, ನಮ್ಮ ನಿಖರವಾಗಿರ್ತಕ್ಕಂಥ ಜನಸಂಖ್ಯೆ, ನಮ್ಮ ಜಾತಿಯನ್ನು ಸರಿಯಾಗಿ ನಮೂದಿಸಿ ನಮೂದಿಸೋದು ಪ್ರಯತ್ನ ಮಾಡಿದ್ದಾದ್ರೆ ಇಡೀ ದೇಶದಲ್ಲಿ ನಮ್ಮ ಸಂಖ್ಯೆ ಎಷ್ಟಂತ ಗೊತ್ತಾಗುತ್ತೆ, ನಮ್ಮ ಜಾತಿಯ ಹೆಸರು ಗೊತ್ತಾಗುತ್ತೆ. ಇದರ ಆಧಾರದ ಮೇಲೆ ನಮ್ಮ ಮೀಸಲಾತಿ ಕೇಳೋಕ್ಕೂ ಅನುಕೂಲ ಆಗುತ್ತೆ ಅನ್ನೋ ಉದ್ದೇಶಕ್ಕೋಸ್ಕರವಾಗಿ ಏನ್ ಮಾಡ್ಬೇಕು, ಜನ ಎಲ್ಲೇ ಓದಲ್ಲಿ ಬಂದ ನಮ್ಗೆ ಕೇಳ್ತಾ ಇದ್ರು. ಎಲ್ಲಾ ಸಮುದಾಯದ ಗುರುಗಳು, ಎಲ್ಲಾ ಜನಾಂಗದವರು ಜಾತಿ ಗಣತಿ ಬಗ್ಗೆ ಸಭೆ ಮಾಡಕತ್ತಾರೆ, ಚರ್ಚೆ ಮಾಡಕತ್ತಾರೆ, ಸಂದೇಶ ಕೊಡಕತ್ತಾರೆ. ನಾವು ಪಂಚಮಸಾಲಿ ಏನ್ ಬರ್ಸ್ಬೇಕು ಬುದ್ಧಿ ಅಂತಾನೆ ಪ್ರಶ್ನೆ ಕೇಳಕತ್ತಾರೆ. ನಮ್ಮ ಜಾತಿಯ ಮೂಲ ನಮ್ಮ ಜನಾಂಗದವರು ಹಿಂದೆಲ್ಲ ಹತ್ತೊಂಬತ್ ನೂರ ಎರಡ್ ಸಾವಿರದ ಎರಡನೇ ಇಸ್ವಿಗಿಂತ ಮುಂಚೆ ನಮ್ಮೆಲ್ಲ ಜಾತಿ ಸರ್ಟಿಫಿಕೇಟ್ ಹಿಂದೂ ಲಿಂಗಾಯತ, ಹಿಂದೂ ಲಿಂಗಾಯತ, ಹಿಂದೂ ಲಿಂಗವಂತ ಲಿಂಗಾಯತ ಅಂತ ನಮ್ಮೆಲ್ಲ ನಮ್ಮ ಸಮೇತ ನಾವೆಲ್ಲ ಅಂಗವರ್ಷ. ಈಗ ಪಂಚಮಸಾಲಿ ಸಂಘಟನೆ ಆದ್ಮೇಲೆ ರಾಷ್ಟ್ರದ ಏಕತೆ ದೃಷ್ಟಿಯಿಂದ, ಸಂವಿಧಾನಕ್ಕೆ ಗೌರವ ಕೊಡೋ ದೃಷ್ಟಿಯಿಂದ, ಕಾನೂನಿಗೆ ಗೌರವ ಕೊಡೋ ದೃಷ್ಟಿಯಿಂದ ಭಾರತ ಪ್ರಜೆಗಳಾಗಿರ್ತಕ್ಕಂಥ ನಾವುಗಳು ಸಹ ಕೇಂದ್ರ ಸರ್ಕಾರ ಮಾಡುವಂತ, ರಾಜ್ಯ ಸರ್ಕಾರ ಮಾಡುವಂತ ಜಾತಿ ಗಣತಿಯನ್ನ ಸದುಪಯೋಗ ಪಡಿಸ್ಕೊಂಡು ನಮ್ಮ ಸಮುದಾಯದವರು ಕಡ್ಡಾಯವಾಗಿ ಜಾತಿಯಲ್ಲಿ ಏನು ಬರೆಸ್ಬೇಕು ಅಂತ, ಇದು ಬರ್ಸೋದು ನಮ್ಮ ಸಂಖ್ಯೆ ಗೊತ್ತಾಗುತ್ತೆ. ನಮ್ಮ ಸಮುದಾಯದ ಒಂದು ನಮ್ಮ ಜನ ಎಷ್ಟು ಮುಗ್ಧದಾರಪ್ಪ ಅಂತಂದ್ರೆ, ಬೇರೆ ನಮ್ಮ ಲಿಂಗಾಯತ ಒಳಪಂಗಡದವರು ಅವ್ರ ಮನೆಗೆ ಜಾತಿ ಗಣಿತದವರು ಹೋದಾಗ ಅವ್ರ ಮನೆ ಅವ್ರ ಯಜಮಾನ್ ಇಲ್ಲದೆ ಇದ್ರು ಸಹ ಅವ್ರ ಹೆಣ್ಮಕ್ಳು ಅವ್ರ ಜಾತಿ ಹೆಸರು ಬಹಳ ಚಂದ ಬರೆಸ್ತಾರೆ, ನಾವ್ ಇಂಥವ್ರಿಂದ ಬರೆಸ್ತಾರೆ.
ಅದು ನಮ್ಮ ಸಮುದಾಯದ ಜನ ಹೊರಗಡೆ ಹೋದಾಗ ಜಾತಿ ಗಣಿತ ಅವ್ರ ಮನೆಗೆ ಹೋದಂತ ಸಂದರ್ಭದಲ್ಲಿ ಮನೆಗೆ ಹೆಣ್ಮಕ್ಳು ಇದ್ರೆ ಹೆಣ್ಮಕ್ಳು ಬರೀ ಲಿಂಗಾಯತ ಅಂತ ಹೇಳ್ತಾರೆ, ಬೇರೆ ಬರ್ಸೋದೇ ಇಲ್ಲ, ಪಂಚಮಸಾಲಿ ಅಂತ ಬರ್ಸೋದೇ ಇಲ್ಲ. ಅವರಾಗಿ ಜಾತಿ ಗಣಿತದಾರರು ಇಲ್ಲ, ನಾವು ಒಳ ಜಾತಿಯನ್ನು ಬರ್ಸಕ್ ಅವಕಾಶ ಕೊಟ್ಟಿವಿ ಹೇಳ್ರಿ ಅಂತಂದಾಗ ಪಕ್ಕದ ಮನೆಯಲ್ಲಿ ನಿಂತವ್ರು ಹಿಂದಿನ ಮನೆಯಲ್ಲಿ ನಿಂತ ಅಂತ ಹೇಳಿದ್ರೆ ಮಾತ್ರ ಜಾತಿ ಗಣಿತ ಹೇಳ್ತಾರೆ, ಅಲ್ಲಿ ನಮ್ಮಂದು ಹೇಳೋದಿಲ್ಲ. ಅದಕ್ಕೋಸ್ಕರವಾಗಿ ನೀವೆಲ್ಲ ವಕೀಲರು ನಿಮ್ಮ ಜೊತೆಗೆ ಚರ್ಚೆ ಮಾಡಿ ಚಿಂತನೆ ಮಾಡಿ. ನಾನೊಬ್ಬನೇ ನಿರ್ಧಾರ ಮಾಡುವಂತ ಅವಕಾಶವಿತ್ತು, ಇಲ್ಲ ಎಲ್ಲ ನಿಮ್ಗೆ ಬರೆಸ್ರಪ್ಪ ಅಂತೇಳಿ, ಅದು ಆಗಾಗ ಬೇಡ. ನಾವು ವಕೀಲರ ಪರಿಷತ್ ಸಂಘಟನೆ ಮಾಡೀವಿ, ಕಾನೂನಿಗೆ ಗೌರವ ಕೊಟ್ಟಿವಿ, ವಕೀಲರ ಜೊತೆಯಲ್ಲಿ ಸಂಘಟನೆ ಮಾಡಿ ಘೋಷಣೆ ಮಾಡ್ರಿ ಅಂತೇಳಿ ಯತ್ನಾಗೌಡರು, ಸಿ ಸಿ ಪಾಟೀಲ್ ನಮ್ಗೆ ಸಲಹೆ ಕೊಟ್ಟರು. ಆ ಪ್ರಕಾರವಾಗಿ ನಿಮ್ಮ ವಕೀಲರ ಪರಿಷತ್ ರಾಜ್ಯ ಕಾರ್ಯಕಾರಿ ಸಭೆಯ ಮೂಲಕವಾಗಿ ಏನು ಬರ್ಸಿದ್ರೆ ಅಂದ್ರೆ ನಾವು ಬರ್ಸುವಂಥದ್ದು ಮುಂದೆ ನಮ್ಮ ಮೀಸಲಾತಿಗೂ ಅನುಕೂಲ ಆಗಿರಬೇಕು, ಮುಂದೆ ನಮ್ಮ ರಾಜಕೀಯ ಪ್ರಾತಿನಿಧ್ಯ, ಸಾಮಾಜಿಕವಾದ ಸೌಲಭ್ಯಗಳು, ನಮ್ಮ ಮಕ್ಕಳು ಸೌಲಭ್ಯ ಆಗಿರ್ಬೋದು, ನಮ್ಮ ರೈತರ ಅನುಕೂಲ ಯಾವುದೇ ಇರ್ಬೋದು, ಆ ಜಾತಿ ಗಣತಿ ಯಾವುದಕ್ಕೂ ಧಕ್ಕೆ ಆಗಬಾರ್ದು. ಈಗ ನಮ್ಮ ಜನ ಏನೋ ಜಾತಿ ಸರ್ಟಿಫಿಕೇಟ್ ಕೇಳಕ್ ಹೋದ್ರೆ ಸರ್ಕಾರದ ಕೊಡಿದ್ರೆ, ಯಾಕಂದ್ರೆ ನಾವು ಈಗಲೂ ನಮಗೆ ಜಾತಿ ಸರ್ಟಿಫಿಕೇಟ್ ವೀರಶೈವ ಲಿಂಗಾಯತ ಅಂತ ಕೊಡ್ತಾರೆ, ಪಂಚಮಸಾಲಿ ಅಂತ ಕೊಡ್ರಪ್ಪ ಅಂತ ಕೊಡಲ್ಲ ಅವ್ರು. ಯಾಕಂದ್ರೆ ನಮಗೆ ಇನ್ನು ಸರ್ಕಾರ ಸ್ಪಷ್ಟವಾಗಿರ್ತ ಆದೇಶ ಬಂದಿಲ್ಲ. ಅದೇ ತರನಾಗಿ ಶಾಲಾ ಕಾಲೇಜುಗಳಲ್ಲಿ ನಾವು ಪಂಚಮಸಾಲಿ ಜಾತಿ ಸೇರಿಸ್ರಪ್ಪ ಅಂತಂದ್ರೆ ಸೇರ್ಸೋದಿಲ್ಲ. ಈ ಕಾರಣಕ್ಕೋಸ್ಕರವಾಗಿ ಕೇಂದ್ರ ಸರ್ಕಾರ ಮತ್ತು ರಾಜ್ಯ ಸರ್ಕಾರ ಜಾತಿ ಗಣಿತ ಅವರೇ ನಾವು ಜಾತಿ ಮಾಡ್ತೇವೆ, ಜಾತಿ ಗಣಿತರ ಆದೇಶ ಮಾಡಿದ ಮೇಲೆ ಸರ್ಕಾರ ಆದೇಶ ಗೌರವಿಸ್ಬೇಕು ನಮ್ಮ ಕರ್ತವ್ಯ. ಆ ಕಾರಣಕ್ಕೆ ಆ ಜಾತಿ ಗಣಿತದಲ್ಲಿ ಪಂಚಮಸಾಲಿಗಳು ಏನಂತ ಬರ್ಸಿದ್ರೆ ಅದು ಅನುಕೂಲ ಆಗುತ್ತೆ ಅಂತೇಳಿ ನಿಮ್ಮೆಲ್ಲರ ಸಲಹೆ ಪಡ್ಕೊಂಡೆ ಒಂದು ಅಂತಿಮ ನಿರ್ಧಾರವನ್ನ ಮಾಡ್ಬೇಕು ಅನ್ನೋ ಉದ್ದೇಶಕ್ಕೋಸ್ಕರವಾಗಿ ಇವತ್ತು ರಾಜ್ಯ ಮಟ್ಟದ ಪಂಚಮಸಾಲಿ ವಕೀಲರ ಪರಿಷತ್ತನ್ನು ಇವತ್ತು ಕರೆಯಲಾಗಿದೆ. ನೀವೆಲ್ಲ ಬಂದಂತ ವಕೀಲರು ನಿಮ್ಮ ಅಭಿಪ್ರಾಯಗಳನ್ನ ಹೇಳ್ರಿ, ಎಲ್ಲ ಅಭಿಪ್ರಾಯಗಳನ್ನು ಕ್ರೋಢೀಕರಣ ಮಾಡ್ಕೊಂಡು ಕೊನೆಗೆ ಈ ನಮ್ಮ ಸಮುದಾಯದವರಿಗೆ ಒಂದು ಸಂದೇಶವನ್ನು ಕೊಡುವಂತ ಕೆಲಸವನ್ನ ನಾವೆಲ್ಲರೂ ಸೇರ್ಕೊಂಡು ಮಾಡೋಣ ಎನ್ನುವಂತ ಮಾತನ್ನು ಈ ಸಂದರ್ಭದಲ್ಲಿ ತಿಳಿಸ್ತಾ, ಇನ್ನ ಇದ್ರ ಜೊತೆ ಎರಡನೇ ಸಬ್ಜೆಕ್ಟ್ ಮೀಸಲಾತಿ ಹೋರಾಟ ಅಂತ ಈಗಾಗಲೇ ನಮ್ಮ ರಾಜ್ಯದ ಮುಖ್ಯಮಂತ್ರಿಗಳು ಆಗ್ತಾರೆ. ಅಧಿವೇಶನದಲ್ಲಿ ನಮ್ಮ ಹೋರಾಟದ ಬಗ್ಗೆ ಬಹಳ ವ್ಯಂಗ್ಯವಾಗಿ ಮಾತನಾಡಿದ್ರು. ಪಂಚಮಸಾಲಿ ಮೀಸಲಾತಿ ಹೋರಾಟ ಅಸಂವಿಧಾನಿಕ, ಇವ್ರು ಕೇಳುವಂಥದ್ದೇ ಸಂವಿಧಾನ ವಿರೋಧಿ ಅಂತ ಶಬ್ದ ಬಳಸಿದ್ರು. ನಮಗೆಲ್ಲ ಬಹಳ ನೋವಾಯಿತು. ಒಂದ್ ಕಡೆ ಒಡೆಸಿದ್ದೇ ಒಡ್ಸ್ಕೊಂಡಿದ್ದೇ ಬಹಳ ನೋವಾಗಿತ್ತು. ಆ ಶಬ್ದವನ್ನು ಕೇಳಿದ ಮೇಲೆ ಗಾಯದ ಮೇಲೆ ಬರೆ ಎಳ್ದಂಗಾಯ್ತು. ಮತ್ತು ನಮಗೆ ಒಡೆದು ಈ ರೀತಿ ಅವಮಾನ ಮಾಡಿದ ಮೇಲೆ ಮತ್ತೊಮ್ಮೆ ಮುಖ್ಯಮಂತ್ರಿಗಳ ಮೀಸಲಾತಿ ಕೊಡ್ರಿ ಅಂತ ಅವ್ರ ಮನೆ ಬಾಗಿಲಿಗೆ ಹೋಗಿ ಅವ್ರ ಕೈಯಲ್ಲಿ ಕೇಳಿದ್ರೆ ಮತ್ತು ನಮಗೆ ಅವಮಾನ ಆಗುವಂಥದ್ದು ಸಹಜವಾದಂಥ ಬೆಳವಣಿಗೆ. ಅವ್ರು ಬೇಕಾ ನಮ್ಮನ್ನು ಕರೆದು ಕೊಡ್ರಿ, ಅದಕ್ಕೆ ಹೋಗೋಣ. ಮುಖ್ಯಮಂತ್ರಿಗಳು ಬೇಕಾ ನಮ್ಮನ್ನೆಲ್ಲ ಹಿರಿಯರು ಕರೆದು ನಿಮ್ಮ ಸಮಾಜಕ್ಕೆ ಮೀಸಲಾತಿ ಬಗ್ಗೆ ನಾವು ಸಭೆ ಕರೆದೇವಿ, ಬನ್ನಿ ಅಂತ ಕರೆದಬೇಕು, ಹೋಗೋಣ. ಅವರು ಈ ರೀತಿಯಾಗಿ ಅಧಿವೇಶನದಲ್ಲಿಯೇ ಸ್ಪಷ್ಟವಾಗಿರ್ತಕ್ಕಂಥ ಮಾತು ಹೇಳಿದ ಮೇಲೆ ಮತ್ತೊಮ್ಮೆ ಮುಖ್ಯಮಂತ್ರಿ ಬಳಿಗೆ ಹೋಗಿ ಮೀಸಲಾತಿ ಕೊಡ್ರಿ ಅಂತ ಕೇಳೋದಕ್ಕಿಂತ ಜನರ ಬಳಿಗೆ ಹೋಗೋಣ ಅಂತ ಜನರ ಸಂಘಟನೆ ಮಾಡಿ ಎರಡ್ ಸಾವಿರದ ಇಪ್ಪತ್ತೆಂಟರ ಒಳಗಾಗಿನೇ ಕರ್ನಾಟಕದ ಎಲ್ಲಾ ವಿಧಾನಸಭೆ, ಎಲ್ಲಾ ಗ್ರಾಮ ಪಂಚಾಯತಿ ಪ್ರವಾಸ ಮಾಡೋಣ. ಹಿಂದಿನ ಸರ್ಕಾರದವ್ರು ಏನ್ ಕೊಟ್ರು, ಈಗಿನ ಸರ್ಕಾರದವ್ರು ಕೇಳಕ್ ಹೋದ್ರೆ ಏನ್ ಮಾಡಿದ್ರು, ಮುಂದೆ ನಾವ್ ಏನ್ ಮಾಡ್ಬೇಕು, ಆ ಸಂದರ್ಭದಲ್ಲಿ ನಿಮ್ಮ ಶಾಸಕರು ಅಧಿವೇಶನದಲ್ಲಿ ಮಾತಾಡಿದ್ರೆ ಇಲ್ವೋ, ನಮ್ ಜನರಾಗ ಹೊಡೆದ ಹೊಡೆದಂತ ಸಂದರ್ಭದಲ್ಲಿ ಏನ್ ಮಾತಾಡಿದ್ರು, ಇದೆಲ್ಲವನ್ನ ಕ್ರೋಢೀಕರಣ ಮಾಡಿಕೊಂಡು ಈ ಹೋರಾಟವನ್ನು ಜೀವಂತ ಇಡಬೇಕು.
ಸಿದ್ದರಾಮಯ್ಯನವರು ಮೀಸಲಾತಿ ಕೊಡಕ್ಕಾಗಲ್ಲ ಅಂತೇಳಿ ವೇದಿಕೆ ಮೇಲೆ ಹೇಳಿದ ಮೇಲೆ ಮತ್ತೆ ಅವ್ರ ಬಳಿ ಅವ್ರು ಇರೋವರೆಗೂ ಅವ್ರು ಕೇಳೋದ್ಕಿಂತ ನಾವು ಜನರ ಬಳಿ ಹೋಗಿ ಸಂಘಟನೆ ಮಾಡೋಣ, ಹೋರಾಟ ಜೀವಂತ ಇಡೋಣ, ಹೋರಾಟ ನಿಲ್ಲಿಸೋದು ಬೇಡ. ಅವ್ರ ಅದಾರ ಕೊಡಲಂತೆ ಬೇಜಾರು ಮಾಡ್ಕೊಂಡು ಬೇಡ, ಹೋರಾಟ ಜೀವಂತ ಇಡೋಣ. ಮುಂದೆ ಸಿದ್ದರಾಮೇಶ್ವರ, ಬಸವಣ್ಣ, ಚೆನ್ನಮ್ಮ ಯಾವ ಈ ರಾಜ್ಯಕ್ಕೆ ಮುಖ್ಯಮಂತ್ರಿ ಬರ್ತಾರೋ ಅವ್ರು ಮತ್ತೆ ಕೇಳೋ ಪ್ರಯತ್ನ ಮಾಡೋಣ. ಒಂದ್ ವೇಳೆ ಮುಖ್ಯಮಂತ್ರಿ ನಮ್ಮ ಹೋರಾಟಕ್ಕೆ ಮಾಡಿದ್ರೆ ನಮ್ಮನ್ನ ಕರೆದು ಮೀಸಲಾತಿ ಬಗ್ಗೆ ಚರ್ಚೆ ಮಾಡ್ಸೋದಕ್ಕೆ ಹೋಗೋಣಂತೆ. ಆದ್ರೆ ಅವ್ರು ಚರ್ಚೆ ಮಾಡೋಕ್ ಮುಂಚೆ ಮತ್ತೊಮ್ಮೆ ಕೊಡ್ರಿ ಕೊಡ್ರಿ ಅಂತ ಕೈಯೊಡ್ಡಿ ಕೇಳಿ ಮತ್ತೆ ನಮ್ಮ ಮೇಲೆ ಹಲ್ಲೆ ಮಾಡುವಂತ, ಚಾಟೆ ಮಾಡುವಂತ ಪ್ರಯತ್ನ ಮಾಡೋದು ಬೇಡ. ಆ ನೋವು ಅನುಭವಿಸ್ಬಿಟ್ಟೇವಿ. ಜನರ ಬಳಿಗೆ ಹೋಗಿ ಸಂಘಟನೆ ಮಾಡೋಣ, ಅವರ ಅಭಿಪ್ರಾಯ ಸಂಗ್ರಹ ಮಾಡಿಕೊಂಡು ಈ ಹೋರಾಟವನ್ನು ಜೀವಂತವಾಗಿಡೋದ್ರ ಮೂಲಕವಾಗಿ ನಾವು ಕೆಲಸ ಮಾಡೋಣ. ನಮ್ಮ ಜನಕ್ಕೆ ಹೇಳಕ್ಕೆ ಇಚ್ಛೆ ಪಟ್ಟು ಯಾರೋ ಭರವಸೆ ಕಳ್ಕೊಳಕ್ ಹೋಗ್ಬೇಡ್ರಿ. ಈಗಾಗಲೇ ಮಹಾರಾಷ್ಟ್ರದಲ್ಲಿ ಮರಾಠ ಸಮಾಜ ಹತ್ತು ವರ್ಷ ಹೋರಾಟ ಮಾಡಿ ಹೋರಾಟಕ್ಕೆ ನ್ಯಾಯ ಸಿಕ್ಕಿದೆ. ಅದು ನಮ್ಮ ಮೇಲೆ ಒಂದು ದೊಡ್ಡ ಭರವಸೆ ಐತಿ. ನಮಗೆ ದೊಡ್ಡ ಆಶಾದೀಪ ಏನಪ್ಪಾ ಅಂದ್ರೆ ಮರಾಠ ಮೀಸಲಾತಿ ಹೋರಾಟ. ಅದೇ ತರನಾಗಿ ಗುಜರಾತ್ನಲ್ಲಿ ಪಟೇಲ್ ಜನಾಂಗದ ಹೋರಾಟ. ಆ ಎರಡು ಹೋರಾಟ ಹತ್ತು ವರ್ಷ ಹೋರಾಟ ನ್ಯಾಯ ಪಡ್ಕೊಂಡ ಮೇಲೆ ಖಂಡಿತವಾಗಿ ಐದು ವರ್ಷ ನಮ್ಮ ಹೋರಾಟ ಇನ್ನು ಕೆಲವೇ ದಿನಗಳಲ್ಲಿ ನಮಗೆ ನ್ಯಾಯ ಸಿಗುತ್ತೆ ಅನ್ನುವಂಥ ಭರವಸೆ ಇಟ್ಕೊಂಡು ಹೋರಾಟವನ್ನು ಜೀವಂತ ಇಟ್ಕೊಂಡು ಮುಂದುವರ್ಸ್ಕೊಳ್ಳುವ ಪ್ರಯತ್ನವನ್ನು ನಾವೆಲ್ಲರೂ ಸಹ ಮಾಡಬೇಕಾಗಿದೆ. ಇದೆಲ್ಲದರ ನಡುವೆ ಇವತ್ತು ಏನೇ ಅಡೆತಡೆಗಳಾಗಿರ್ಲಿ, ಏನೇ ತೊಂದರೆ ಆಗಿರ್ಲಿ, ಏನೇ ಸಮಸ್ಯೆ, ಟೀಕೆ ಟಿಪ್ಪಣಿ ಬೇಕಾದಾಗಿರ್ಲಿ, ಈ ಹೋರಾಟವನ್ನು ಹತ್ತಿಕ್ಕುವ ಪ್ರಯತ್ನ, ಹೋರಾಟ ಕೆಡಿಸೋ ಪ್ರಯತ್ನ ಏನೇನೋ ಮಾಡಕತ್ತಾರೆ. ಅದೇನ್ ಬೇಕಾದ ಬಂದ್ರೆ ಸಹ ನಾವು ಗಟ್ಟಿಯಾಗಿದೆ. ನಮಗೆ ಯಾಕೆ ನನ್ಗೆ ಎಷ್ಟು ಧೈರ್ಯಪ್ಪ ಅಂದ್ರೆ ನಮಗೆ ನೂರು ಆನೆ ಬಲ ಇರುವಂತ Basanagowda Patil Yatnal ಅಂತವ್ರು, ಇ ಸಿ ಪಾಟೀಲ್ ಅಂತವ್ರು, ಈ ಭಾಗದಲ್ಲಿ ಅನೇಕ ನಮ್ಮ ಸಿಂದಗಿ ಅಶೋಕ್ ಮಂಗಳೂರು ಬೆಂಬಲ ಕೊಟ್ಟಾರೆ, ರಾಜಗೌಡರು ಬೆಂಬಲ ಕೊಟ್ಟಾರೆ, ಪಕ್ಕದ ಸಿದ್ದು ಸೌದಿ ಅಂತ ಕೆಲವೇ ಪ್ರಾಮಾಣಿಕ ಆ, ಅನೇ ಅನೇಕ ಜನಪ್ರತಿನಿಧಿ ನಮ್ಮ ಜೊತೆ ಇರೋದ್ರಿಂದ ಒಂದು ದೊಡ್ಡ ಆನೆ ಬಲ. ಅವರೆಷ್ಟು ಆನೆ ಬಲ ಇರೋ, ನೀವಂದ್ರೆ ನೀವಂದ್ರೆ ನೂರೆಂಟು ಆನೆ ಬಲ ಇದ್ದಂಗೆ ನಮಗೆ ಜನಸಾಮಾನ್ಯ. ನೀವೆಲ್ಲರೂ ಗಟ್ಟಿಯಾಗಿರೋದ್ರಿಂದ ಈ ಹೋರಾಟವನ್ನ ಯಾವ ಕಾರಣಕ್ಕೂ ನಿಲ್ಸೋದು ಬೇಡ, ಇದು ಮುಂದುವರ್ಸ್ಕೊಂಡು ಹೋಗೋಣ. ಅದ್ರ ಜೊತೆಯಲ್ಲಿ ನಮ್ಮ ಸಂಘಟನೆಯನ್ನ ಸುರಕ್ಷಿತಗೊಳಿಸ್ಲಿಕ್ಕೆ ಏನ್ ಮಾಡ್ಬೇಕು, ಏನ್ ನಿರ್ಧಾರ ಮಾಡ್ಬೇಕು ಅನ್ನೋದನ್ನ ಈಗಾಗಲೇ ಅನೇಕ ಸಲಹೆ ಕೊಟ್ಟಾರೆ. ಸ್ವತಂತ್ರವಾಗಿ ನೀವು ಬದುಕ್ರಿ, ಯಾರ ಅನ್ನ ಇರಕ್ ಹೋಗ್ಬೇಡ್ರಿ, ಸ್ವತಂತ್ರವಾಗಿ ಜೀವನ ಮಾಡ್ರಿ ಅಂತೇಳಿ ಅನೇಕ ಸಲಹೆ ಕೊಟ್ಟಾರೆ. ಅದಕ್ಕೆ ನಾನು ನಿಮ್ಗೆ ಹೇಳಕ್ ಇಚ್ಛೆ ಪಡ್ತೀನಪ್ಪ ಅಂದ್ರೆ, ಎಷ್ಟೇ ಕಷ್ಟ ಬರ್ಲಿ, ಎಷ್ಟೇ ತೊಂದರೆ ಬರ್ಲಿ, ಧೈರ್ಯವಾಗಿ ಸಮಾಜ ಜನ ಏನ್ ನಮ್ಮ ಮೇಲೆ ನಂಬಿಕೆ ಇಟ್ಟು ನೋಡಿ. ಕೇವಲ ಮೂರು ದಿನದ ನಾವು ಮೀಟಿಂಗ್ ಮಾಡಿದ್ವಿ ವಕೀಲ ಪರಿಷತ್. ಏಳನೇ ತಾರೀಕು ಗೌಡರು ಒಪ್ಪಿಗೆ ಕೊಟ್ಟರು, ಎಂಟನೇ ತಾರೀಕು ನಮ್ಮೆಲ್ಲ ಹಿರಿಯ ವಕೀಲರು ನಮ್ಮ ಬಸವರಾಜ್ ಅವರು, ಶ್ರೀಶೈಲ್ ಮುರುಜಿ, ಸಿದ್ದನಗೌಡರು, ಮೂಡಿಗೆ ಎಲ್ಲರೂ ಕೂಡ ಮೀಟಿಂಗ್ ಮಾಡಿದ್ವಿ. ಅಪ್ಪರನ್ನ ಬಿಜಾಪುರ ಮಾಡೋ ಗಟ್ಟಿದೇವಿ, ಇಲ್ಲಿ ಮಾಡೋಣ ಅಂತ. ಕೇವಲ ಮೂರೇ ನಾಲ್ಕು ದಿನದಲ್ಲಿ ನಿಮಗೆಲ್ಲ ಫೋನ್ ಮಾಡಿ ಈ ಸಭೆ ಮಾಡ್ತಂದ ಇಷ್ಟೊಂದು ಸಂಖ್ಯೆಯಲ್ಲಿ ವಕೀಲರು ಸೇರ್ಸೋದು ಬಹಳ ಕಷ್ಟ. ಜನಸಾಮಾನ್ಯರು ಬರ್ತಾವೆಲ್ಲ ತಮ್ಮ ಕೆಲಸ ಬಿಟ್ಟು, ವಕೀಲಿಕೆ ಬಿಟ್ಟು, ನಾಳೆ ಸೋಮವಾರ ವಕೀಲಕ್ಕೆ ಹಾಜರಾಗಬೇಕಾದಂತ ಎಲ್ಲಾ ಬಿಟ್ಟು ಇಷ್ಟೊಂದು ಸಂಖ್ಯೆ ನೀವೆಲ್ಲ ವಕೀಲರು ಕೈಲಿ ಖರ್ಚು ಮಾಡ್ಕೊಂಡು ಕರೆದ್ರೆ ಬರ್ತೇವಪ್ಪ ಅಂದ್ರೆ ನೀವು ಇಟ್ಟಿರ್ತಕ್ಕಂಥ ನಂಬಿಕೆ, ಪ್ರೀತಿ, ವಿಶ್ವಾಸಕ್ಕೆ ಧಕ್ಕೆ ಆಗಬಾರ್ದು. ಎಲ್ಲಕ್ಕಿಂತ ಮುಖ್ಯವಾಗಿ ಕಟ್ಟೆ ಕಡೆಯ ಬಡವ ಏನಿವತ್ತು ನಮ್ಮ ಮೇಲೆ ನಂಬಿಕೆ ಇಟ್ಕೊಂಡು ಬದುಕಿದಾನೆಲ್ಲ ಅವನೇ ನೋವಾಗಬಾರ್ದು. ಮತ್ತೆ ಇಷ್ಟು ಕಷ್ಟಪಟ್ಟು ಮಾಡಿರ್ತಕ್ಕಂಥ ಹೋರಾಟ ದುಷ್ಟರು ದುಷ್ಟು ಕೈಲಿ ಹೋಗಬಾರ್ದು. ಸಮಾಜ ಹೆಸರುಕೊಂಡು ಇವತ್ತು ರಾಜಕೀಯ ಮಾಡ್ತಾ ಸಮಾಜ ಹೆಸರ್ಕೊಂಡು ಇವತ್ತು ಏನು ಅನ್ಯಾಯ ಮಾಡಕತ್ತಾರೆ, ಮೋಸ ಮಾಡಕತ್ತಾರೆ, ಅಂಥವ್ರಿಗೆ ನಾವು ನೀವು ಕಷ್ಟಪಟ್ಟಿರ್ತ ಹೋರಾಟ ವಿನಾಕಾರಣ ದುರುಪಯೋಗ ಆಗಬಾರ್ದು ಅಂತ. ಅವ್ರೇನ್ ತಯಾರು ಮಾಡಕತ್ತಾರೆ, ಹೆಂಗೋ ಗುರುಗಳು ಗೌಡರು ಕಷ್ಟಪಟ್ಟು ಸಂಘಟನೆ ಮಾಡಿ ಅದ ಮಾಡ್ಯಾರ, ಇದು ಲಾಭ ಪಡ್ಕೊಂಡು ಈ ಮುಗ್ಧ ಜನರನ್ನ ಮೋಸ ಮಾಡ್ಬೇಕು, ಶೋಷಣೆ ಮಾಡ್ಬೇಕಂತೇಳಿ ಕಳೆದ ಮೂವತ್ತು ವರ್ಷ ಇದೇ ಕೆಲಸ ಮಾಡ್ಕೊಂತ ಬಂದಾರೆ. ನಮ್ಮೊಳಗಿರ್ತಕ್ಕಂಥ ಬಂಡವಾಳಶಾಹಿಗಳು, ನಮ್ಮೊಳಗಿರ್ತಕ್ಕಂಥ ಅಜ್ಞಾನಿಗಳು ಈ ಕೆಲಸ ಮಾಡ್ಕೊಂಡ್ ಬಂದಾರೆ. ಅವ್ರು ಹಂಗ್ ಮಾಡ್ತಾರೆ ಅಂತ ನಾವು ಏನಾದ್ರು ಮೌನ ಆದ್ರೆ ಮತ್ತೆ ಈ ಸಮಾಜ ಇನ್ನೂ ಮೂವತ್ತು ವರ್ಷ ಶೋಷಣೆ ಮಾಡುವಂತ ಪ್ರಯತ್ನ ಮಾಡ್ತಾರೆ. ಹಾಗಾಗಿ ಅಂತ ದುರ್ಗುಣ ಮನಸ್ಸುಗಳಿಗೆ ಈ ಸಮಾಜ ಎಂದೂ ಬಲಿಯಾಗೋದು ಬೇಡ. ಈ ಕಷ್ಟಪಟ್ಟು ಕಟ್ಟಿರ್ತಕ್ಕಂಥ ಸಮಾಜದ ಲಾಭ ಯಾರಿಗೆ ಹೋಗ್ಬೇಕಪ್ಪ ಅಂತಂದ್ರೆ ಬಡವರ ಕಷ್ಟ ಕಟ್ಟ ಕಡೆಯ ವ್ಯಕ್ತಿ ಅನ್ನೋದನ್ನು ಗುಡಿಸಲು ವಾಸ ಮಾಡುವಂತ ಒಬ್ಬ ಕೂಲಿಕಾರ ಪಂಚಮಸಾಲಿಗಳಿಗೆ, ಒಬ್ಬ ಬಡ ಪಂಚಮಸಾಲಿಗಳಿಗೆ ಅದು ಲಾಭ ತಟ್ಟಬೇಕು ಅಂತ ಯಾವ ಕಾರಣಕ್ಕೂ ಅಜ್ಞಾನಿಗಳಿಗೆ ಲಾಭ ತಟ್ಟಬಾರ್ದನ್ನ ಕಾರಣಕ್ಕೋಸ್ಕರವಾಗಿನೇ ಈ ಹೋರಾಟ ಜೀವನ ಬಿಟ್ಟು ಕೆಲಸ ಮಾಡ್ಕೊಂಡು ಹೋಗೋಣ ಅನ್ನುವಂತ ಮಾತು ಹೇಳ್ತಾ ಇಷ್ಟು ವಿಚಾರ ವ್ಯಕ್ತಪಡಿಸ್ತಾ, ಇಲ್ಲಿ ಬೇರೆ ಇತಿಹಾಸಗಳನ್ನ ಹೇಳೋದು ಬೇಡ. ಇತಿಹಾಸ ನಾನು ಹೇಳ್ಬಿಟ್ಟಿದ್ದೀನಿ, ಸಂಘಟನೆ ಹೇಳಿದ್ದೀನಿ. ಕೇವಲ ಜಾತಿ ಗಣತಿಯಲ್ಲಿ ನಿಮ್ಮೊಂದು ಜಿಲ್ಲೆಯ ಪರವಾಗಿ ಒಬ್ಬೊಬ್ಬರಿಗೆ ಅವಕಾಶ ಕೊಟ್ಟಿವಿ. ಈಗಾಗಲೇ ನಮ್ಮ ಜನ ಹಿಂದಿನ ಜಾತಿ ಗಣತಿಯಲ್ಲಿ ಪಂಚಮಸಾಲಿ ಅಂತ ಕೆಲವರು ಬರ್ಸಾರೆ, ಪಂಚಮಸಾಲಿ ಅಂತ ಅಷ್ಟೇ ಬರ್ಸಾರೆ. ಇನ್ನು ಕೆಲವರು ಲಿಂಗಾಯತ್ ಪಂಚಮಸಾಲಿ ಅಂತ ಬರ್ಸಾರೆ, ಇನ್ನು ಕೆಲವರು ವೀರಶೈವ ಲಿಂಗಾಯತ ಪಂಚಮಸಾಲಿಗೆ ಬರ್ಸಾರೆ, ಇನ್ನು ಕೆಲವರು ಹಿಂದೂ ಲಿಂಗಾಯತ ಪಂಚಮಸಾಲಿ ಅಂತ ಬರ್ಸಾರೆ. ಹಾಗಾಗಿ ಈ ನಾಲ್ಕು ಶಬ್ದಗಳಲ್ಲಿ ಯಾವ್ದನ್ನು ಬರ್ಸ ಸೂಕ್ತ ಆಗತ್ತೆ ಅನ್ನೋದನ್ನ ನಮ್ಮ ಮುಂದಿನ ಭವಿಷ್ಯಕ್ಕೆ ತೊಂದರೆ ಆಗದ ರೀತಿಯಲ್ಲಿ ಮುಂದೆ ನಾವು ಕೆಲವೊಂದು ಮಾರ್ಪಾಡುಗಳನ್ನು ಮಾಡ್ಕೊಳ್ಬೇಕಾಗತ್ತ ಅವಶ್ಯಕತೆ ಇದೆ. ಬೇರೆ ಬೇರೆ ಒಳಪಂಗಡದ ಯಾವ ರೀತಿ ಬರ್ಸ್ಕೊಂಡು ಉಪಯೋಗ ಪಡ್ಕೊಳಕತ್ತಾರೆ, ನಾವ್ ಯಾಕೆ ಹಿಂದೇಟ್ ಆಗ್ತಿದ್ವಿ, ಇದೆಲ್ಲವನ್ನು ಮಾಹಿತಿ ಇಟ್ಕೊಂಡೆ ನಿಮ್ಮ ಅಭಿಪ್ರಾಯಗಳನ್ನು ಸಲ್ಲಿಸಬೇಕು ಅಂತ ಈ ಮೂಲಕ ಮನವಿ ಮಾಡ್ಕೊಳ್ತಾ, ಇವತ್ತು ಒಂದೇ ದಿನ ನಿರ್ಧಾರ ಆದ್ರೆ ಅದು ಬಹಳ ಸಂತೋಷ. ಒಂದೇಳೆ ಇವತ್ತು ಸ್ಪಷ್ಟ ನಿರ್ಧಾರ ಪಡೆದ ಹೋದ್ರೆ ಮತ್ತೊಂದು ಸಭೆ ಮಾಡ್ಕೊಂಡು ಪ್ರಯತ್ನ ಮಾಡಿ ಒಟ್ಟಾರೆ ಚಿಂತನೆ ಮಂಥನ ಮೂಲಕವಾಗಿ ಸತ್ಯವನ್ನ ಹೊರಗಡೆ ಹಾಕುವಂತ ಪ್ರಯತ್ನ ನಾವೆಲ್ಲರೂ ಸೇರ್ಕೊಂಡು ಮಾಡೋಣ ಎನ್ನುವಂತ ಮಾತನ್ನು ಈ ಸಂದರ್ಭ ತಿಳಿಸ್ತಾ, ಬಂದಂತ ನೀವೆಲ್ಲರೂ ನಿಮ್ಮ ಅನಿಸಿಕೆಗಳನ್ನ ಅಭಿಪ್ರಾಯ ಹಂಚ್ಕೊಳ್ಬೇಕು ಅಂತ ಹೇಳ್ತಾ, ಗೌಡ್ರು ಸಹ ತಮ್ಮ ಅಭಿಪ್ರಾಯಗಳನ್ನ ಹಂಚ್ಕೊಳ್ಳಿ ಅಂತ ಹೇಳ್ತಾ ತಾವೆಲ್ಲರೂ ಬಂದಿರಿ. ಮತ್ತೊಮ್ಮೆ ತಮಗೆಲ್ಲರಿಗೂ ಈ ಸಂದರ್ಭದಲ್ಲಿ ಸಿ ಪಿ ವತಿಯಿಂದ ವಕೀಲರ ಪರಿಷತ್ ಪರವಾಗಿ ನಿಮಗೆಲ್ಲರೂ ಧನ್ಯವಾದ ಅರ್ಪಿಸ್ತಾ, ನಿನ್ನೆ ದಿವಸ ಕೆಲವು ವಕೀಲರು ನನಗೆ ಫೋನ್ ಮಾಡ್ತಾ ಇದ್ರು, ವಕೀಲರ ಪರಿಷತ್ ಸಂಘಟನೆ ಮಾಡಿರಿ, ಇದು ಮೆಂಬರ್ಶಿಪ್ ಮಾಡ್ರಿ ಅಂತ. ಇದುವರೆಗಿನ ಯಾವ ಸಂಘಟನೆ ಮೆಂಬರ್ಶಿಪ್ ಮಾಡಿಲ್ಲ. ಇದುವರೆಗೆ ಯಾವುದೇ ಸಂಘ, ಅನೇಕ ಮಠಮಾನ್ಯಗಳು ಮೆಂಬರ್ಶಿಪ್ ಮಾಡಿಲ್ಲ, ನಾವು ಮೆಂಬರ್ಶಿಪ್ ಮಾಡಕ್ ಹೋಗೇ ಇಲ್ಲ. ಮೆಂಬರ್ಶಿಪ್ ಮಾಡೋ ಮತ್ತೆ ಒಂಥರ ದುಡ್ಡು ಮಾಡೋ ದಂಧೆ ಅಂತ ತಿಳ್ಕೊಂಡು ನಾವು ಎಂದೂ ಮಾಡಿದ್ದಿಲ್ಲ. ಅದು ವಕೀಲರ ಪರಿಷತ್ ಸಂಘಟನೆ ಮೆಂಬರ್ಶಿಪ್ ಮಾಡ್ರಿ ಅಂತೇಳಿ ಕೆಲವು ಸಲಹೆ ಕೊಟ್ಟರೆ, ನೂರು ರೂಪಾಯಿನೋ ನೂರೈವತ್ತು ರೂಪಾಯಿ ಮಾಡಿ ಮೆಂಬರ್ಶಿಪ್ ಮಾಡಿ ಚಾಲನೆ ಕೊಡ್ರಿ ಅಂತೇಳಿ ಇವತ್ತು ಅದನ್ನು ಸಹ ಮೆಂಬರ್ಶಿಪ್ ಚಾಲನೆ ಕೊಡ್ತೀವಿ ಅನ್ನುವಂಥ ಮಾತನ್ನು ಈ ಸಂದರ್ಭ ತಿಳಿಸ್ತಾ, ಬಂದಂತ ನೀವೆಲ್ಲರೂ ಸಹ ಕೆಲವೇ ನಿಮಿಷಗಳಲ್ಲಿ ನಿಮ್ಮ ಅಭಿಪ್ರಾಯ ಹಂಚ್ಕೊಂಡು ನೇರವಾಗಿ ವಿಷಯಕ್ಕೆ ಬಂದು ನಿಮ್ಮ ಅಭಿಪ್ರಾಯ ಹಂಚ್ಕೊಂಡು ಇವತ್ತಿನ ಚಿಂತನೆ ಸಭೆಯನ್ನ ಯಶಸ್ವಿಗೊಳಿಸಬೇಕು. ನಿಮ್ಗೆಲ್ಲ ಹೊಟ್ಟೆ ತುಂಬ ಪ್ರಸಾದ ಆಗಿದೆ, ಯಾರು ಎದ್ದು ಹೋಗೋದು ಬರಬರ ಮಾಡಕ್ ಹೋಗ್ಬೇಡ್ರಿ, ಧೈರ್ಯವಾಗಿ ನಿಮ್ಮ ಅಭಿಪ್ರಾಯ ಹಂಚ್ಕೊಳ್ರಿ ಅಂತ ಹೇಳ್ತಾ, ಎಲ್ಲಾ ಕಡೆಯಿಂದ ನಮ್ಮ ವಕೀಲರ ಪರಿಷತ್ ಪದಾಧಿಕಾರಿಗಳು ಬಂದರೆ, ನಮ್ಮ ಧಾರವಾಡದಿಂದ ನಿಗಮ ವಕೀಲರು, ಬೆಳಗಾವಿಯಿಂದ ಸಿ ಆರ್ ಪಾಟೀಲ್ರು, ಬಿ ಎಲ್ ಪಾಟೀಲ್ರು, ಕೊಪ್ಪಳ ನಿಂಗೋಜಿ ವಕೀಲರು, ಆ ಕಡೆ ನಮ್ಮ ಹಾವೇರಿ ಜಿಲ್ಲೆಯಿಂದ ವಿಷ್ಣುಗೌಡರು, ಗುಲ್ಬರ್ಗ.
ನಮ್ಮ ವೀರೇಂದ್ರ ಬಬಲೇಶ್ವರ್ ಅವರು, ನಮ್ಮ ಪಕ್ಕದ ಗದಗ ಜಿಲ್ಲೆಯಿಂದ ಉರ್ಕಡ್ಡಿ ವಕೀಲರು, ಅನೇಕ ವಕೀಲರುಗಳು ಇಲ್ಲೆಲ್ಲ ಬಂದಿರಿ. ಮತ್ತು ನಮ್ಮ ಹುಬ್ಬಳ್ಳಿ ಅಧ್ಯಕ್ಷರು ಶಂಕರಗೌಡ ನಾಗನಗೌಡರು, ಬೇರೆ ಬೇರೆ ಕಡೆ ಅನೇಕ ವಕೀಲರು ಮತ್ತು ವಿಜಯಪುರದ ಎಲ್ಲ ವಕೀಲರುಗಳು ತಾವೆಲ್ಲ ಬಂದಿರಿ. ತಮಗೆಲ್ಲರಿಗೂ ಮತ್ತೊಮ್ಮೆ ಧನ್ಯವಾದ ಅರ್ಪಿಸಿ ಎರಡು ಮಾತು ಮುಗಿಸ್ತೀನಿ. ಜೈ ಲಿಂಗ, ಜೈ ಪಂಚಮಸಾಲಿ.